ನಮಸ್ಕಾರ ರೈತರೇ, Happy Habits 23 ಚಾನೆಲ್ಗೆ ಸ್ವಾಗತ. ಇವತ್ ನಾವು ತೆಂಗಿನ ಮರಗಳನ್ನ ಕಾಡೋ ಒಂದು ಸಣ್ಣ ಹುಳದ ಬಗ್ಗೆ ಮಾತಾಡೋಣ. ಇದನ್ನ ನುಸಿ ಅಂತಾರೆ. ಇದು ನೋಡೋಕೆ ತುಂಬಾನೇ ಚಿಕ್ಕದು, ಆದರೆ ಇದರಿಂದ ಆಗೋ ನಷ್ಟ ಮಾತ್ರ ತುಂಬಾನೇ ದೊಡ್ಡದು. ಹಾಗಾದ್ರೆ ಇದನ್ನ ಕಂಡ್ಹಿಡಿಯೋದ್ ಹೇಗೆ ಮತ್ತೆ ಇದನ್ನ ಕಂಟ್ರೋಲ್ ಮಾಡೋದ್ ಹೇಗೆ ಅಂತ ಸರಳವಾಗಿ ತಿಳ್ಕೊಳ್ಳೋಣ ಬನ್ನಿ. ಇವತ್ತಿನ ಚರ್ಚೆಯಲ್ಲಿ ನಾವು ನಾಲ್ಕು ಮುಖ್ಯ ಭಾಗಗಳನ್ನ ನೋಡ್ಲಿದ್ದೇವೆ. ಮೊದಲನೇದಾಗಿ ಈ ಸಮಸ್ಯೆ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಎರಡನೇದಾಗಿ ಇದರ ಲಕ್ಷಣಗಳೇನು ಅಂತ ನೋಡೋಣ. ಮೂರನೇದಾಗಿ ಇದನ್ನ ಹತೋಟಿಗೆ ತರೋಕೆ ಏನೆಲ್ಲ ವಿಧಾನಗಳಿದೆ ಅಂತ ತಿಳಿದುಕೊಳ್ಳೋಣ. ಕೊನೆಯದಾಗಿ ಕೆಲವು ಮುಖ್ಯವಾದ ಸಲಹೆಗಳನ್ನು ಕೂಡ ನೋಡೋಣ. ಸರಿ, ಹಾಗಾದ್ರೆ ಈ ಸಮಸ್ಯೆಯ ಮೂಲ ಏನು ಅಂತ ನೋಡೋಣ. ನಾವು ಮಾತಾಡ್ತಿರೋ ಈ ಶತ್ರು ಬೇರೆ ಯಾರೂ ಅಲ್ಲ, ತೆಂಗಿನ ಎರಿಯೋಫಿಡ್ ನುಸಿ. ಇದ್ರಲ್ಲೊಂದು ವಿಶೇಷತೆ ಇದೆ. ಅದೇನಂದ್ರೆ ಇದು ನಮ್ಮ ಬರೀ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಅದಕ್ಕೆ ಇದು ಅದೃಶ್ಯ ಶತ್ರು. ಈ ನುಸಿಗೆ ಎರಿಯೋಫಿಡ್ ನುಸಿ ಅಂತ ಕರೀತಾರೆ. ಇದು ನೋಡೋಕೆ ಒಂದು ಸಣ್ಣ ಹುಳದ ಥರ ಇರುತ್ತೆ. ಇದೇನ್ ಮಾಡತ್ತೆ ಅಂದ್ರೆ ಎಳೆ ಎಳೆ ಕಾಯಿಗಳ ಸಿಪ್ಪೆಯ ಕೆಳಗೆ ಸೇರ್ಕೊಂಡು ಕಾಯಲ್ಲಿರೋ ರಸವನ್ನೆಲ್ಲ ಹೀರುತ್ತೆ. ಇದ್ರಿಂದನೇ ನಮ್ಮ ತೆಂಗಿನಕಾಯಿಗೆ ಪೂರ್ತಿಯಾಗಿ ಹಾನಿಯಾಗುತ್ತೆ. ಸಾಮಾನ್ಯವಾಗಿ ಈ ನುಸಿ ಕಾಟ ವರ್ಷ ಪೂರ್ತಿವಿರುತ್ತೆ. ಆದ್ರೆ ಮಳೆಗಾಲ ಶುರುವಾದಾಗ, ಅಂದ್ರೆ ಜೂನ್ ತಿಂಗಳಿಂದ ಹಿಡಿದು ಸೆಪ್ಟೆಂಬರ್ ತಿಂಗಳವರೆಗೂ ಇದರ ಹಾವಳಿ ತುಂಬಾನೇ ಜಾಸ್ತಿಯಾಗುತ್ತೆ. ಈ ಟೈಮಲ್ಲಿ ರೈತರು ಸ್ವಲ್ಪ ಹೆಚ್ಚು ಗಮನ ಕೊಡ್ಬೇಕಾಗುತ್ತೆ. ಸರಿ, ಈಗ ನಿಮ್ಮ ತೋಟದಲ್ಲಿ ಈ ನುಸಿ ಇದೆಯಾ ಇಲ್ವಾ ಅಂತ ಕಂಡಿಡಿಯೋದು ಹೇಗೆ? ಬನ್ನಿ, ಮರದಲ್ಲಿ ಯಾವ ರೀತಿ ಲಕ್ಷಣಗಳು ಕಾಣಿಸುತ್ತವೆ ಅಂತ ಒಂದೊಂದಾಗಿ ನೋಡೋಣ. ಮೊದಲಿಗೆ ಸುಮಾರು 2-3 ತಿಂಗಳ ಎಳೆಕಾಯಿ ಇರುತ್ತಲ್ಲ, ಅದರ ಮೇಲೆ ಹಳದಿ ಬಣ್ಣದ ತ್ರಿಕೋಣ ಆಕಾರದ ಚುಕ್ಕೆಗಳು ಕಾಣಿಸ್ಕೊಳ್ತವೆ. ಆಮೇಲೆ ಏನಾಗುತ್ತೆ ಅಂದ್ರೆ ಈ ಹಳದಿ ಚುಕ್ಕೆಗಳು ನಿಧಾನವಾಗಿ ಕಂದು ಬಣ್ಣಕ್ಕೆ ತಿರುಗುತ್ತವೆ ಮತ್ತೆ ಕಾಯಿಯ ಮೇಲೆ ಸೀಳಿದ ಹಾಗೆ ಬಿರುಕುಗಳು ಕಾಣಿಸ್ತವೆ. ಕೆಲವೊಂದ್ಸಲ ಕಾಯಿಯಿಂದ ಅಂಟು ಅಂಟಾದ ದ್ರವ ಸೋರೋದನ್ನು ಕೂಡ ನೀವು ಗಮನಿಸಬಹುದು. ಈ ಎಲ್ಲಾ ಕಾರಣಗಳಿಂದ ಕಾಯಿ ಸರಿಯಾಗಿ ಬೆಳೆಯೋದಿಲ್ಲ, ಅದರ ಆಕಾರವೇ ಹಾಳಾಗ್ಹೋಗುತ್ತೆ. ಕೊನೆಗೆ ನಮ್ಗೆ ಸಿಗ್ಬೇಕಾದ ಕೊಬ್ಬರಿ ಇಳುವರಿಯೂ ಕೂಡ ತುಂಬಾನೇ ಕಡಿಮೆ ಆಗುತ್ತೆ. ಹಾಗಾದ್ರೆ ಈ ನುಸಿಯನ್ನು ನಿಯಂತ್ರಣ ಮಾಡೋದು ಹೇಗೆ? ಇದಕ್ಕೆ ಮುಖ್ಯವಾಗಿ ಮೂರು ವಿಧಾನಗಳಿವೆ. ಮೊದಲನೆಯದು ಸಾಂಸ್ಕೃತಿಕ ವಿಧಾನ, ಎರಡನೆಯದು ರಾಸಾಯನಿಕ ವಿಧಾನ ಮತ್ತು ಮೂರನೆಯದು ಜೈವಿಕ ವಿಧಾನ. ಬನ್ನಿ, ಈಗ ಇವುಗಳ ಬಗ್ಗೆ ಒಂದೊಂದಾಗಿ ವಿವರವಾಗಿ ನೋಡೋಣ. ಮೊದಲನೆಯದಾಗಿ ಸಾಂಸ್ಕೃತಿಕ ವಿಧಾನಗಳು. ಅಂದ್ರೆ ನಾವು ನಮ್ಮ ತೋಟದಲ್ಲಿ ಯಾವೆಲ್ಲ ಸರಳವಾದ ಕೃಷಿ ಪದ್ಧತಿಗಳನ್ನ ಪಾಲಿಸ್ಬೇಕು ಅನ್ನೋದು. ಇವು ನಮ್ಮ ಮೊದಲ ರಕ್ಷಣಾ ಕ್ರಮಗಳು ಅಂತಾನೆ ಹೇಳ್ಬೋದು. ಮೊದಲು ಮಾಡ್ಬೇಕಾದ ಕೆಲ್ಸ ಅಂದ್ರೆ ನಿಮ್ಮ ತೋಟದಲ್ಲಿ ರೋಗ ಬಂದು ಕೆಳಗೆ ಬಿದ್ದಿರೋ ಎಲ್ಲಾ ಕಾಯಿಗಳನ್ನ ಒಟ್ಟು ಮಾಡಿ ಸುಟ್ಟು ಹಾಕ್ಬಿಡಿ. ಮರಗಳಿಗೆ ತಪ್ಪದೇ ಸರಿಯಾದ ಸಮಯಕ್ಕೆ ನೀರ್ಕೊಡಿ. ಇದ್ರಿಂದ ಮರಗಳು ಗಟ್ಟಿಯಾಗತ್ತೆ. ತೋಟದ ಸುತ್ತ ಸರ್ವೆ ಮರಗಳನ್ನ ಬೆಳೆಸ್ರೆ ಗಾಳಿ ಮೂಲಕ ಈ ನುಸಿ ಹರಡೋದು ಕಮ್ಮಿ ಆಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮರಗಳಿಗೆ ಸರಿಯಾಗಿ ಗೊಬ್ಬರ ಕೊಡೋದು ತುಂಬಾನೇ ಅವಶ್ಯಕ.
ಇಲ್ ನೋಡಿ, ಒಂದು ತೆಂಗಿನ ಮರಕ್ಕೆ ಒಂದು ವರ್ಷಕ್ಕೆ ಎಷ್ಟು ಗೊಬ್ಬರ ಬೇಕು ಅಂತ ಕೊಟ್ಟಿದೆ. 1.3 KG urea, 2 KG superphosphate, 3.5 KG potash, 50 gram borax ಮತ್ತು 1 ಕೆಜಿ ಜಿಪ್ಸಮ್ ಅನ್ನು ಪ್ರತಿ ಮರಕ್ಕೂ ಕೊಡಬೇಕು. ನೆನ್ಪಿಡಿ, ಮರ ಆರೋಗ್ಯವಾಗಿದ್ರೆ ಕೀಟಗಳ ವಿರುದ್ಧ ಹೋರಾಡೋ ಶಕ್ತಿ ಅದಕ್ಕೆ ಜಾಸ್ತಿ ಇರುತ್ತೆ.
ಸರಿ, ಈಗ ಎರಡನೇ ವಿಧಾನಕ್ಕೆ ಬರೋಣ. ಅದೇ ರಾಸಾಯನಿಕ ವಿಧಾನ. ಅಂದ್ರೆ ರಾಸಾಯನಿಕ ಅಥವಾ ಸಸ್ಯಗಳಿಂದ ತಯಾರಿಸಿದ ದ್ರಾವಣಗಳನ್ನು ಸಿಂಪಡಿಸಿ ನೇರವಾಗಿ ನುಸಿಯನ್ನ ಕಂಟ್ರೋಲ್ ಮಾಡೋದು.
ಇದರಲ್ಲಿ ನಾವು ಎರಡು ಸುತ್ತು ಸಿಂಪಡಣೆ ಮಾಡಬೇಕಾಗತ್ತೆ. ಮೊದಲನೇ ಸುತ್ತಿನಲ್ಲಿ 1 ಲೀಟರ್ ನೀರಿಗೆ 5 ಮಿಲಿಲೀಟರ್ ಅಜಾಡಿರಾಕ್ಟಿನ್ ಅನ್ನೋ ಔಷಧಿಯನ್ನ ಹಾಕಿ ಸಿಂಪಡಿಸಬೇಕು. ಆಮೇಲೆ, ಇದು ತುಂಬಾನೇ ಮುಖ್ಯ, 45 ದಿನಗಳ ಕಾಲ ಕಾಯ್ಬೇಕು. ಆ ನಂತರ ಎರಡನೇ ಸುತ್ತಿನಲ್ಲಿ 1 ಲೀಟರ್ ನೀರಿಗೆ 30 ಮಿಲಿಲೀಟರ್ ಬೇವಿನ ಎಣ್ಣೆ ಮತ್ತು ಟೀಪೋಲ್ ದ್ರಾವಣವನ್ನ ಬೆರೆಸಿ ಸಿಂಪಡಿಸಬೇಕು.
ಇದರ ಜೊತೆಗೆ ಇನ್ನೊಂದು ಒಳ್ಳೆ ಉಪಾಯ ಇದೆ. ಪ್ರತಿ ಮರಕ್ಕೆ ವರ್ಷಕ್ಕೆ 5 ಕೆಜಿ ಬೇವಿನ ಹಿಂಡಿಯನ್ನ ಮಣ್ಣಿಗೆ ಹಾಕೋದ್ರಿಂದ ನುಸಿ ನಿಯಂತ್ರಣಕ್ಕೆ ತುಂಬಾನೇ ಸಹಾಯವಾಗುತ್ತೆ. ಇದನ್ನ ಒಂದು ಹೆಚ್ಚುವರಿ ಕ್ರಮವಾಗಿ ಪಾಲಿಸಬಹುದು.
ಈಗ ಜಾಸ್ತಿ ಖರ್ಚಿಲ್ಲದೆ ನಮ್ಮ ರೈತರೇ ತಮ್ಮ ಮನೆಯಲ್ಲಿ ಸುಲಭವಾಗಿ ತಯಾರಿಸಬಹುದಾದ ಒಂದು ಸಿಂಪರಣಾ ದ್ರಾವಣದ ಬಗ್ಗೆ ನಾನು ಹೇಳ್ತೀನಿ. 10 ಲೀಟರ್ ದ್ರಾವಣ ಮಾಡೋಕೆ ಮೊದಲಿಗೆ 50 ಗ್ರಾಂ ಬಟ್ಟೆ ಸೋಪನ್ನು ಅರ್ಧ ಲೀಟರ್ ಬಿಸಿ ನೀರಿನಲ್ಲಿ ಚೆನ್ನಾಗಿ ಕರಗಿಸ್ಕೊಳ್ಳಿ. ನಂತರ ಅದಕ್ಕೆ 200 ಮಿಲಿಲೀಟರ್ ಬೇವಿನೆಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ 200 ಗ್ರಾಂ ಬೆಳ್ಳುಳ್ಳಿಯನ್ನ ಜಜ್ಜಿ ಅದರ ರಸ ತೆಗೆದು ಇದಕ್ಕೆ ಸೇರ್ಸಿ. ಈಗ ನಿಮ್ಗೆ 1 ಲೀಟರ್ ಮಿಶ್ರಣ ಸಿಗತ್ತೆ. ಇದಕ್ಕೆ ಇನ್ನೂ 9 ಲೀಟರ್ ನೀರನ್ನ ಸೇರ್ಸಿದ್ರೆ ಸಿಂಪಡಿಸಲು ನಿಮ್ಮ ದ್ರಾವಣ ರೆಡಿ. ಈ ದ್ರಾವಣವನ್ನ ಸರಿಯಾದ ರೀತಿಯಲ್ಲಿ ಸಿಂಪಡಿಸೋದು ಕೂಡ ತುಂಬಾನೇ ಮುಖ್ಯ. ಮರ ಹತ್ತೋರ ಕೈಯಲ್ಲಿ ಮರದ ಸುಳಿಗೆ, ಅಂದ್ರೆ ತುತ್ತ ತುದಿಗೆ ಸಿಂಪಡಿಸ್ಬೇಕು. ಎಲ್ಲ ಗೊಂಚಲುಗಳಿಗೂ ಹೊಡೆಯೋದು ಬೇಡ, ಕೇವಲ ಮೇಲ್ಗಡೆ ಇರೋ ಆರೇ ಆರು ಗೊಂಚಲುಗಳಿಗೆ ಸಿಂಪಡಿಸಿದ್ರೆ ಸಾಕು. ಇನ್ನೊಂದು ಮುಖ್ಯವಾದ ವಿಷಯ, ಮಳೆ ಬರುವಾಗ ದಯವಿಟ್ಟು ಸಿಂಪಡಿಸ್ಬೇಡಿ.
ಈಗ ನಾವು ಮೂರನೇ ಹಾಗೂ ಕೊನೆಯ ವಿಧಾನವನ್ನ ನೋಡೋಣ. ಇದ್ರಲ್ಲಿ ನಾವು ನುಸಿಯನ್ನ ತಿನ್ನುವ ಅದರ ನೈಸರ್ಗಿಕ ಶತ್ರುಗಳನ್ನೇ ಬಳಸಿ ಅದನ್ನ ನಿಯಂತ್ರಣಕ್ಕೆ ತರ್ತೀವಿ. ಕೆಲವು ನಮಗೆ ಸಹಾಯ ಮಾಡುವ ಶಿಲೀಂಧ್ರಗಳಿವೆ. ಅದರ ಹೆಸರುಗಳು ಸ್ವಲ್ಪ ಕಷ್ಟ, ಹಿರ್ಸೂಟೆಲ್ಲಾ ಥಾಮ್ಸೋನಿ ಮತ್ತು ವರ್ಟಿಸೀಲಿಯಂ ಲಕಾನಿ ಅಂತ. ಇವು ಏನ್ ಮಾಡ್ತವೆ ಅಂದ್ರೆ ತೆಂಗಿನ ನುಸಿಯನ್ನ ತಿಂದು ನಾಶ ಮಾಡ್ತವೆ. ಈ ಶಿಲೀಂಧ್ರಗಳು ಅಂಗಡಿಗಳಲ್ಲಿ ಪುಡಿಯ ರೂಪದಲ್ಲಿ ಸಿಗ್ತವೆ.
ಕೊನೆಯದಾಗಿ, ಎಲ್ಲಾ ರೈತರು ನೆನಪಿನಲ್ಲಿ ಇಟ್ಟುಕೊಳ್ಳಲೇಬೇಕಾದ ಕೆಲವು ಸುರಕ್ಷತಾ ಕ್ರಮಗಳು ಮತ್ತು ಒಳ್ಳೆ ಪದ್ಧತಿಗಳನ್ನ ನೋಡೋಣ ಬನ್ನಿ. ದಯವಿಟ್ಟು ಗಮನಿಸಿ, ಸಿಂಪಡಣೆ ಮಾಡುವಾಗ ನಿಮ್ಮ ಸುರಕ್ಷತೆ ಎಲ್ಲದಕ್ಕಿಂತ ಮುಖ್ಯ. ಜೋರಾಗಿ ಗಾಳಿ ಬೀಸುತ್ತಿದ್ರೆ ಸಿಂಪಡಿಸ್ಬೇಡಿ. ಯಾವಾಗ್ಲೂ ಮುಖಕ್ಕೆ ಮಾಸ್ಕ್ ಮತ್ತೆ ಕೈಗೆ ಗ್ಲೌಸ್ ಹಾಕಿಕೊಳ್ಳಿ. ಕೆಲ್ಸ ಎಲ್ಲ ಮುಗಿದ್ಮೇಲೆ ನಿಮ್ಮ ಕೈ ಮತ್ತೆ ಮುಖವನ್ನ ಸೋಪ್ ಹಾಕಿ ಚೆನ್ನಾಗಿ ತೊಳೆದ್ಕೊಳ್ಳಿ ಮತ್ತೆ ತೋಟವನ್ನ ಯಾವಾಗ್ಲೂ ಕ್ಲೀನಾಗಿ ಇಟ್ಕೊಳ್ಳಿ.
ಈ ಒಂದು ಮಾತನ್ನ ಯಾವತ್ತೂ ಮರೆಯಬೇಡಿ. ಒಂದು ಮರ ಆರೋಗ್ಯವಾಗಿದ್ರೆ ಅದಕ್ಕೆ ರೋಗಗಳ ಜೊತೆ ಹೋರಾಡೋ ಶಕ್ತಿ ತನ್ನಿಂದ ತಾನೇ ಬರುತ್ತೆ. ರೋಗ ಬಂದ ಮೇಲೆ ಚಿಕಿತ್ಸೆ ಕೊಡೋದಕ್ಕಿಂತ ಬರದ ಹಾಗೆ ತಡೆಯೋದೇ ಒಳ್ಳೇದಲ್ವಾ? ಅದಕ್ಕೆ ಸರಿಯಾದ ಸಮಯಕ್ಕೆ ನೀರು ಮತ್ತು ಗೊಬ್ಬರ ಕೊಡೋದೇ ನಮ್ಮ ಅತ್ಯುತ್ತಮ ರಕ್ಷಣೆ. ಹಾಗಾದ್ರೆ ಯೋಚನೆ ಮಾಡಿ, ಈ ಚಿಕ್ಕದಾದ ಆದ್ರೆ ತುಂಬಾನೇ ವಿನಾಶಕಾರಿಯಾದ ಶತ್ರುವಿನ ವಿರುದ್ಧ ಹೋರಾಡಲು ನಿಮ್ಮ ತೆಂಗಿನ ಮರಗಳು ಸಿದ್ಧವಾಗಿವೆಯಾ? ಈ ವಿಡಿಯೋ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Happy Habits 23 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.